ಸೊ ಗೈಸ್ ನೋಡ್ರಿ, ಇಲ್ಲೇ ಜೇಮಿ ಆ, ಡಬ್ಬಿ ತೋರ್ಸಾತಳು. ಆಕ್ಚುಲಿ ನಾ ಹೇಳಿದ್ದಲ್ಲ ನಿಮಗ ಜೇಮಿ ಜೊತೆ ಮಾತಾಡ್ತೀನಿ ಅಂತ. ನಾ ಹಿಂಗನ ವ್ಲಾಗ್ ಒಳಗೆ ಹಾಕಾಕಿದ್ದೀನಿ ಯಾವ್ದು.
Hello hi guys, welcome back to Soniya Kannada vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದ್ರಂತ ಭಾವಿಸ್ತೀನಿ. ನಾವು ಕೂಡ ಇವಾಗೆಲ್ಲ ಮನೆಯೊಳಗೆ ಚೆನ್ನಾಗದೀವಿ. ಇವತ್ತೊಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡತ್ತೀನಿ, ಶೇರ್ ಮಾಡತ್ತೀನಿ ಅಂತ ಅನ್ಕೋರಿ. ಮಾರ್ನಿಂಗ್ ಮಾರ್ನಿಂಗ ಇವತ್ತು ನಾನು ನಿಮ್ಮ ಜೊತೆ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಆ್ಯಕ್ಚುಲಿ ಮಾರ್ನಿಂಗ್ ಎದ್ಮೇಲೆ ಒಂದು ಸ್ವಲ್ಪ ಕೋಲ್ಡ್ ಅದರ್ಗತೆ ಆಗ್ತೈತ್ರಿ, ಬಟ್ ಆದರೂ ಕೂಡ ನಾನು ಒಂದು ಕನ್ಸಿಸ್ಟೆನ್ಸ್ ಇಟ್ಟಿನಿ ಎದ್ದ ತಕ್ಷಣ ಯೋಗ ಮಾಡ್ಬೇಕಂತ. Because ನಮ್ಮ ಲೈಫ್ ಒಳಗೆ ನಾವು ಒಂದು ಐದು ನಿಮಿಷನ ಟೈಮ್ ತಗೋದು ಭಾಳ ಇಂಪಾರ್ಟೆಂಟ್ ಇರ್ತೈತೆ ರೀ. Because ಮನೆ ಕೆಲಸ ಎಷ್ಟು ಮಾಡಿದ್ರೂ ಕಂಪ್ಲೀಟ್ ಆಗಂಗನೇ ಇಲ್ಲ. ನಾವು ಎದ್ದ ತಕ್ಷಣ ಮನೆ ಕೆಲಸ ಮಾಡಕ್ಕೆ ಫುಲ್ ಓಡಾಡ್ತಿರ್ತೀವಿ, ಬಟ್ ನಮ್ಮ ಹೆಲ್ತ್ ಕಡೆ ನಾವು ಲಕ್ಷ್ಯ ಕೊಡಂಗಿಲ್ಲ. ಬಟ್ ನಾ ಏನು ಮಾಡ್ತೀನಿ ಅಂದ್ರೆ ಹಾರ್ಡ್ಲಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ನನಗಾಗಿ, ನಮ್ಮ ನನ್ನ ಹೆಲ್ತ್ಗಾಗಿ ಯೋಗ ಮಾಡ್ತೀನಿ ರೀ. ಅದಕ್ಕಾಗಿ ನಾನು ಫುಲ್ ಡೇ ಫುಲ್ ಆ್ಯಕ್ಟಿವ್ ಆಗಿ ಇರ್ತೀನಿ. ನನಗೆ ಯಾರೋ ಒಬ್ರು ಕಮೆಂಟ್ ಹಾಕಿದ್ರು, ಎರಡು ಹುಡುಗರನ್ನ ಕರ್ಕೊಂಡು ಫುಲ್ ಡೇ ನೀವು ಹೆಂಗೆ ಆ್ಯಕ್ಟಿವ್ ಆಗಿ ಇರ್ತೀರಿ ಅಂತ. ಸೊ ಅದ್ರ ರೀಸನ್ ಬಂದು ಇದೆ ನೋಡ್ರಿ, ಯೋಗಾನ. ನಾ ಎದ್ದ ತಕ್ಷಣ ಯೋಗ ಮಾಡ್ತೀನಿ. ಹೆಂಗಂದ್ರೆ ಒಂಥರ ರಿಫ್ರೆಶ್ ಅನಿಸ್ತೈತ್ರಿ, ರೀಬೂಸ್ಟ್ ಆಗ್ತೈತಿ. ಮತ್ತು ನಮ್ಮ ಮೈ ಒಳಗೆ, ನಮ್ಮ ಬಾಡಿ ಒಳಗೆ ಏನಾದರೂ ಪೇಯ್ನ್ ಆಗತ್ತಿತ್ತು, ಬ್ಯಾಕ್ ಪೇಯ್ನ್ ಆಗಲಿ, ಪ್ಲಸ್ ಲೆಗ್ ಪೇಯ್ನ್ ಆಗಲಿ, ಕೆಲವೊಬ್ರಿಗೆ ಏನಾದರೂ ಏನಾದರೂ ಪೇಯ್ನ್ ಅಂತೂ ಇದ್ದೇ ಇರ್ತೈತಲ್ಲ. ಸೊ ಹಾಗಾಗಿ ಏನಾದರೂ ಯಾವುದಾದ್ರೂ ಪೇಯ್ನ್ ಆಗ್ತಾ ಇತ್ತಂದ್ರೆ ಫುಲ್ ಕಡಿಮೆ ಕೂಡ ಆಗ್ತೈತಿ. ಬಟ್ ಪೇಯ್ನ್ ಆಗತೈತಿ, ಆ ಕಡಿಮೆ ಆಗ್ಬೇಕಂತ ಆಗೋಸ್ಕರ ಅಷ್ಟ ಯೋಗ ಮಾಡಬೇಡ್ರಿ ಅಂತ ಹೇಳ್ತೀನಿ. ಲಿಟ್ರಲಿ ನೀವು ಎಷ್ಟು ಹೆಲ್ದಿ ಇದ್ದರೂ ಕೂಡ ಒಂದು ನಮಗಾಗಿ ಒಂದು ಯೋಗಾನು ಅನ್ಬೋದು, ಒಂದು ವಾಕಿಂಗ್ ಅನ್ಬೋದು, ಒಂದು ವಾರ್ಮಪ್ ಪ್ಲಸ್ ಅಥ್ಲೆಟಿಕ್ಸ್ ಯಾವುದಾದ್ರೂ ಏನಾದರೂ ಇರಲಿ, ಒಂದು ಬಾಡಿಗೆ ನಮಗೆ ಏನಂದ್ರೆ ಒಂದು ಟ್ವ ಸೆಪ್ರೇಟ್ ಒಂದು ಟ್ವೆಂಟಿ ಮಿನಿಟ್ಸ್ ನಾವು ಬಾಡಿಗಾಗಿ ಕೊಡಬೇಕಾಗ್ತೈತಿ. ಲಿಟ್ರಲಿ ಹೇಳ್ತಾರೆ ನೋಡ್ರಿ, ನಾವು ಮಾಡಿದ್ದ ಅಂದ್ರೆ ನಾ ಮನಸ್ಸಲ್ಲೇ ಮಾಡಿದ್ದು ಅದು ಮಾರ್ನಿಂಗ್ ವಾಕ್ ಅಂತ್ರಿ, ಡಾಕ್ಟ್ರ್ ಹೇಳಿದ್ದ ವಾರ್ನಿಂಗ್ ವಾಕ್ ಅಂತ್ರ ಅದ. ಸೊ ಅದು ಒಂಥರ ಖರೇನ ಅನಿಸ್ತೈತ್ರಿ ನಂಗೆ ನೋಡೋಣ. ನಾವು ಮಾಡಿದ್ದು morning walk walk and doctor ಹೇಳಿದ್ದು ವಾರ್ನಿಂಗ್ ವಾಕ್ ಅಂತ. ಸೊ ಹಾಗಾಗಿ ಡಾಕ್ಟರ್ ಹೇಳಕ್ ಹೇಳೋಕ್ಕಿಂತ ಮುಂಚೆನೇ ನಾವು ಯೋಗ ಅನ್ಬೋದು, ವಾಕಿಂಗ್ ಅನ್ಬೋದು, ಇಲ್ಲ ಅಂದ್ರೆ ನಮ್ಮ ಕಡೆ ಇದು ಏನೂ ಆಗತ್ತಿಲ್ಲ. Because ನಮ್ಮ ಏನಂದ್ರೆ ನಮ್ದು ಫುಲ್ ಡೈಲಿ ಶೆಡ್ಯೂಲ್ ಭಾಳ ಟೈಟ್ ಐತಿ. ಜಾಬ್ ಮಾಡೋರು ಇರ್ತಾರೆ ರೀ ಕೆಲವೊಬ್ರು, ಹಾಗಾಗಿ ಅವ್ರಿಗೇನು ಈ ಥರ ಅವ್ರಿಗೆ ಟೈಮ್ ಕೊಡೋಕೆ ಟೈಮ್ ಇರಂಗಿಲ್ಲ. ಸೊ ಅವ್ರು ಏನು ಮಾಡ್ಬೇಕಂದ್ರೆ ಲಿಟ್ರಲಿ ನೀವು ಆರು ಗಂಟೆಗೆ ಏಳಾತೀರಿ ಇವತ್ತು ಆಫೀಸ್ಗೆ ಹೋಗಕ್ಕಂದ್ರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಹತ್ರಕ್ಕಿಂತ ಜಲ್ದಿ ಎದ್ದು ದಿನ ಒಂದು ಹತ್ತು ಸೂರ್ಯ ನಮಸ್ಕಾರ ಹಾಕಿದ್ರು ಕೂಡ ನಾವು ಫುಲ್ ಬಾಡಿ ವಾರ್ಮಪ್ ಮಾಡ್ದಾರ್ಗತನ ಆಗ್ತತ್ರಿ. ಸೊ ಅದನ್ನು ಕೂಡ ಮಾಡ್ಬೇಕಂತನ ಹೇಳ್ತೀನಿ. ನಾನು ಈ ಥರ ದೊಡ್ಡ ದೊಡ್ಡ ಸಜೆಷನ್ ಕೊಡಾಕ ಅಂತ ಏನು ಅಲ್ಲರಿ, ಬಟ್ ಆದರೂ ಕೂಡ ನಾನು ನನಗೂ ಎರಡು ಮಕ್ಳು ಅದಾವ್ರಿ, ನನಗೂ ಫುಲ್ ಮಾರ್ನಿಂಗ್ನಿಂದ ಟೈಟ್ ಶೆಡ್ಯೂಲ್ ಇರ್ತೈತ್ರಿ. ಬಟ್ ಆದರೂ ಕೂಡ ನಾನು ಫಸ್ಟ್ ಏಳು ಗಂಟೆ ಕೇಳ್ತಿದ್ದೆ, ಆಮೇಲೆ ಆರೂವರೆಗೆ ಹೇಳತ್ತೀನಿ, ಇವಾಗ ಆರು ಗಂಟೆ ಕೇಳ್ತೀನಿ. ಆರು ಗಂಟೆಗೆ ಆರೂವರೆಗೆ ಎದ್ರೂ ಒಂದು ಸ್ವಲ್ಪ ಕೆಲಸ ಆಗ್ತಾವ್ರಿ, ಆದರೂ ಕೂಡ ಒಂದು ಸ್ವಲ್ಪ ಡಿಲೇ ಆಗ್ತದ್ರಿ. ಬಟ್ ಆರು ಗಂಟೆಗೆ ಎದ್ರೆ ನಾನು ಆರರಿಂದ ಆರೂವರೆ ನಾನು ಯೋಗ ಮಾಡಿಕೊಂಡು ಆರೂವರೆ ನಂತರ ನಾನು ಮನೆ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಆಮೇಲೆ ಯೋಗ ಮಾಡಿ ಒಂದು ಐದು ನಿಮಿಷ ರೆಸ್ಟ್ ತೊಗೊಂಡು ಬಿಸಿ ನೀರನ್ನ ಕುಡಿತೀನಿ ರೀ. ಬಿಸಿ ನೀರು ಹೆಂಗೆ ಕುಡಿತೀನಿ ಅಂದ್ರೆ ನನಗೆ ಹಾಲ್ ಒಳಗೆ ಯಾರೂ ಇರಬಾರ್ದು ರೀ ಅವಾಗ, because ನಾ ಎದ್ದಿರ್ತೀನಿ ಅವಾಗ ಯಾರೂ ಎದ್ದಿರಂಗಿಲ್ಲ. ನಮ್ಮ ಮನೆಯವ್ರಷ್ಟೇ ಎದ್ದು ಹೊರಗೆ ವಾಕಿಂಗ್ ಹೋಗಿರ್ತಾರೆ, ಇಲ್ಲಾಂದ್ರೆ ಜಿಮ್ಗದು ಹೋಗಿರ್ತಾರೆ. ಬಟ್ ಆದರೂ ಕೂಡ ನಾ ಏನು ಮಾಡ್ತೀನಿ ಅಂದ್ರೆ ಏನಾದರೂ ಇವತ್ತು ಏನು ಫುಲ್ ಡೇ ಏನೇನು ಐತಿ ಒಂದು ಟೈಮ್ ಟೇಬಲ್ನ ವಿಚಾರ ಮಾಡ್ಕೋತಿರ್ತೀನಿ. ಎಷ್ಟು ಗಂಟೆ ಮಟ್ಟ ನಾನು ಫ್ರೀ ಆಗ್ಬೋದು, ನಾ ಯಾವ್ಯಾವ ವಿಡಿಯೋಸ್ ಮಾಡೀನಿ, ಅದು ಯಾವಾಗ ಎಡಿಟ್ ಮಾಡ್ಬೋದು, ಯಾವಾಗ ಅಪ್ಲೋಡ್ ಮಾಡ್ಬೋದು, ಪ್ಲಸ್ ಅಡುಗೆ ಏನು ಮಾಡ್ಬೋದು, ಇಲ್ಲ ಬ್ರೇಕ್ಫಾಸ್ಟ್ಗೆ ಏನು ಮಾಡ್ಬೋದು, ಇವತ್ತಿನ ಬ್ರೇಕ್ಫಾಸ್ಟ್ ಏನೈತಿ. Because ನಾನು ಸೆವೆನ್ ಡೇಸ್ ಒಂದು ಟೈಮ್ ಟೇಬಲ್ ಇಟ್ಕೊಂಡಿರ್ತೀನಿ ನಾ ಬ್ರೇಕ್ಫಾಸ್ಟ್ಗೆ, ರಿಪೀಟ್ ರಿಪೀಟ್ ಬ್ರೇಕ್ಫಾಸ್ಟ್ ಮಾಡಂಗಿಲ್ಲ ಸೆವೆನ್ ಡೇಸ್ ಒಳಗೆ. ಹಾಗಾಗಿ ಅದನ್ನೆಲ್ಲ ವಿಚಾರ ಮಾಡಿ ಆಮೇಲೆ ನಮ್ಮ ಮನೆಯವ್ರ ಜೊತೆ ಏನಾದರೂ ಹೇಳೋದೈತನ, ಏನಾದರೂ ಕೇಳೋದೈತನ, ಅವ್ರ ಜೊತೆ ಏನಾದರೂ ಡಿಸ್ಕಷನ್ ಮಾಡೋದೈತನ, ಇದನ್ನೆಲ್ಲ ವಿಚಾರ ಮಾಡ್ಕೋತ ಒಂದು ಒಂದು ಗ್ಲಾಸ್ ಬಿಸಿ ನೀರನ್ನ ಸ್ವಲ್ಪ ಸ್ವಲ್ಪ ಕುಡಿತೀನಿ. ಕೆಲವರು ಬಿಸಿ ನೀರು ಕುಡೀರಂದ್ರೆ ಘಟ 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 ಇಳಿಸ್ಬಿಡ್ತಾರೆ, ಬಟ್ ಆ ಥರ ಇಲ್ರಿ. ನಾರ್ಮಲ್ ನಾವು ಚಹಾ ಹೆಂಗೆ ಕುಡಿತೀವಿ ನೋಡ್ರಿ, ಹಂಗೆ ಬಿಸಿ ನೀರನ್ನ ಕುಡಿಬೇಕು, ಸ್ವಲ್ಪ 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 ಸ್ವಲ್ಪ. ಪ್ಲಸ್ ಮಾರ್ನಿಂಗ್ ಎದ್ಮೇಲೆ ಒಂದು ಗ್ಲಾಸ ಮತ್ತು ನೈಟ್ ಊಟ ಆದಮೇಲೆ ಮಲ್ಕೊಳ್ಳೋ ಮುಂದೆ ಒಂದು ಗ್ಲಾಸ್ ಬಿಸಿನೀರನ್ನ ಕುಡಿಬೇಕು. Because next day ನಮ್ದು ಏನಂತಾರೆ ಅದು ಸ್ಟಮಕ್ ಫುಲ್ ಕ್ಲಿಯರ್ ಆಗ್ತತಿ, ಯಾವುದೇ ಥರದ ಡೈಜೆಷನ್ ಚಲೋ ಆಗ್ತೈತೆ ರೀ. ಹಾಗಾಗಿ ಬಿಸಿ ನೀರು ಭಾಳ ಇಂಪಾರ್ಟೆಂಟ್ ಐತಿ. ಬಿಸಿ ನೀರು ಕಡಕ್ ಕಡಕ್ ಸುಡಾತಿದ್ದು ನೀರಲ್ರಿ, ನಾರ್ಮಲ್ ನೀರನ್ನು. ಸೊ ಇವಾಗ ಇತ್ತ ನಾನು ಬ್ರೇಕ್ಫಾಸ್ಟಿಗೆ ಮಾಡಾತೀನಿ ಅಂದ್ರೆ ಥಾಲಿಪಟ್ಟಿ ಮಾಡಾತೀನಿ ರೀ. ಕರ್ ಆಫ್ ಎಣ್ಣೆ ಒಳಗೆ ಫ್ರೈ ಮಾಡಿದಲ್ಲ, ನಾರ್ಮಲ್ ಪ್ಯಾನ್ ಒಳಗೆ ಬೇಯಿಸಿದ ತಾಲಿಪಟ್ಟಿನ ಮಾಡ್ಕೊಳತ್ತೀನಿ. ಆ್ಯಕ್ಚುಲಿ ತಾಲಿಪಟ್ಟಿ ಹಿಟ್ಟು ಎಲ್ಲನೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿನಿ ರೀ. ಅದಕ್ಕೆ ಬರೀ ಇನ್ನು ಚಟ್ನಿ ಅಷ್ಟೇ ಮಾಡ್ಬೇಕು. ಚಟ್ನಿ ಯಾವ್ದು ಮಾಡಾತೀನಿ ಅಂದ್ರೆ ವಾಯ್ಸ್ ಓವರ್ ಕೊಡು ಮುಂದೆ ಲಿಟ್ರಲಿ ನಿದ್ದೆ ಬರತೈತ್ರಿ. ಬಟ್ ಇದಕ್ಕೆ ನಾ ಚಟ್ನಿ ಮಾಡ್ಕೋತೀನಿ ಅಂದ್ರೆ ಏನು ರೀ, ಶೇಂಗಾ, ಪುಟಾಣಿ, ಎರಡು ದಿಂದ ಎರಡು ಮೆಣಸಿನ್ಕಾಯಿ, ಕೊತ್ತಂಬರಿ, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಸಕ್ಕರೆ, ಇಷ್ಟು ಹಾಕ್ಕೊಂಡು ನಾನು ರುಬ್ಕೋತೀನಿ ರೀ. ಒಂದು ಸ್ವಲ್ಪ ಅಲ್ಲ ಕೂಡ ಹಾಕ್ಕೋತೀನಿ, ಏನಂತಾರೆ ಜಿಂಜರ್ ಜಿಂಜರ್ ಪೇಸ್ಟ್ನ ಹಾಕ್ಕೋತೀನಿ. ಹಾಗಾಗಿ ಈ ಕೊಬ್ಬರಿ ದಿನಾ ಕೊಬ್ಬರಿ ತಿಂದು ತಿಂದು ಒಂದ್ಸಲ ಬೇಜಾರಾಗಿರ್ತೈತೆ ರೀ. ಹಾಗಾಗಿ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಚಟ್ನಿನ ಮಾಡ್ಕೋತಿರ್ತೀನಿ. ಈ ಥರೊಳಗೆ ಒಂದ್ಸಲ ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ ಫ್ರೈ ಮಾಡಿ ಹಾಕಿರ್ತೀನಿ. ಆಮೇಲೆ ರೆಡ್ ಚಿಲ್ಲಿ ರೆಡ್ ಚಿಲ್ಲಿ ಒಣ ಮೆಣಸಿನ್ಕಾಯಿ ಒಂದು ಸ್ವಲ್ಪ ನೆನೆಸಿ ಅದನ್ನ ಹಾಕಿರ್ತೀನಿ, ಒಂದು ಸ್ವಲ್ಪ ಹುಂಜಿ ಬೆಲ್ಲ ಹಾಕಿ ಆ ಥರ ಮಾಡ್ಕೊಂಡಿರ್ತೀನಿ ರೀ. ಹೆಂಗೆ ಹೆಂಗೆ ಒಂದು ಸ್ವಲ್ಪ ನಮಗೂ ಡಿಫ್ರೆಂಟ್ ಇರಲಿ, ನಾವೇ ಡಿಫ್ರೆಂಟ್ ಮಾಡಿದ್ರೆ ನಾವೇ ತಿನ್ನಬೇಕು, ನಮಗೂ ತಿನ್ನಕ್ಕೆ ಸಿಗ್ತೈತಿ, ನಮ್ಮ ಮಕ್ಳಿಗೂ ಅದ್ರ ಟೇಸ್ಟ್ ನೋಡಕ್ಕೆ ಸಿಗ್ತೈತಿ ಅಂತ ನಾವೇ ಪ್ರತಿ ಸಲ ಡಿಫ್ರೆಂಟ್ ಡಿಫ್ರೆಂಟ್ ಮನೆಯೊಳಗೆ ನಾನು ಟ್ರೈ ಮಾಡ್ಕೋತಿರ್ತೀನಿ. ಹಾಗಾಗಿ ನಾನು ಚಟ್ನಿನ ರೆಡಿ ಮಾಡ್ಕೊಳತ್ತೀನಿ ರೀ. ಹೇಳ್ಬೇಕಂದ್ರೆ ಅಂದ್ರೆ ನನಗೆ ಹೆಂಗೆ ಗೊತ್ತೇನ್ರಿ, ಯಾವುದಾದ್ರೂ ಡಬ್ಬಿ ತೊಗೊಂಡಿರ್ತೀನಿ ನಾನು, ಅದಕ್ಕೆ ಅಂದ್ರೆ ನಾವು ಸಾಲ್ಟದು ಹಾಕಿದ್ಮೇಲೆ ಮೋಸ್ಟ್ಲಿ ಕೈ ತೊಕ್ಕೋತೀವಿ ನಾವು, ಆದರೂ ಕೂಡ ಒಂದು ಸ್ವಲ್ಪ ಜಿಗಿ ಜಿಗಿ ಏನಾದರೂ ಹತ್ತಿರ್ತೈತೆ. ಬಟ್ ನನಗೆ ಅದು ಬಟ್ಟ ಡೈಜೆಸ್ಟ್ ಮಾಡ್ಕೊಳಕ್ಕೆ ಆಗಂಗಿಲ್ಲ ರೀ, ಅದಕ್ಕೆ ಹತ್ತೈತಪ್ಪ ಅಂತ ನಾ ಪ್ರತಿ ಸಲ ಯಾವುದೋ ಡಬ್ಬಿ ತೊಗೊಂಡ್ರೆ ಕ್ಲೀನಾಗಿ ಒರ್ಸಾಗಿರ ಇಡ್ತೀನಿ. Because ಅದು ಒಂಥರ ಹ್ಯಾಬಿಟ್ ಆಗಿಬಿಟ್ಟತ್ರ ನನಗೆ. ಯಾವುದೋ ಡಬ್ಬಿ ತೊಗೋರಿ ವರ್ಷ ತೊಗೋಬೇಕು, ತಗೋವಾಗ್ರೆ ವರ್ಷ ತೊಗೋತೀನಿ, ಇಲ್ಲಾಂದ್ರೆ ಇಡುವಾಗ್ರೆ ವರ್ಷ ಇಡ್ತೀನಿ ರೀ. ಸೊ ಈ ಥರ ಇನ್ನು ನಾ ಬ್ಯಾಗ್ ಪ್ಯಾಕಿಂಗ್ ಮಾಡ್ಕೋಬೇಕ್ರಿ, because ನಾನು ಇವತ್ತನ ಸಾಂಗ್ಲಿಗೆ ಹೋಗಕ್ಕದೀನಿ, ಅಂದ್ರೆ ನನ್ನ ತವ್ರ ಮನೆ ಕೂಡ ಹೋಗಕ್ಕದೀನಿ ನಾನು. ಇವತ್ತನ ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು. ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡೋದು ಆಗ್ತತ್ತೋ ಇಲ್ಲೋ ಏನೂ ಗೊತ್ತಿಲ್ಲ. Because ಹೆಂಗೈತ್ರಿಪ್ಪ ಅಂದ್ರೆ ಎರಡು ಹುಡುಗರು ಇರೋದ್ರಿಂದ, ಮಮ್ಮಿ ಇರೋದ್ರಿಂದ ಒಂಥರ ಮಕ್ಕಳು ಒಂದೊಂದ್ಸಲ ಫೋನ್ ತೊಗೊಂಡು ಕೂತಿರ್ತಾರೆ, ಪಟ್ನ ಕೊಡಂಗಿಲ್ರಿ, ಹಾಗೂ ಆಗ್ತತಿ. ಸೊ ಹಾಗಾಗಿ ನಂದು ಇದು ಬಂದು ಹೊಸ ಮಿಕ್ಸರ್ ರೀ, ಬಾಷ್ ಕಂಪ್ನಿದು ನಾನು ಮಿಕ್ಸರ್ ತೊಗೊಂಡಿನಿ. ಅದಕ್ಕೆ ಮೂರು ಜಾರ್ ಕೂಡ ಕೊಟ್ಟಾರ್ರಿ. ನೋಡ್ರಿ, ಈಸಿಲಿ ಇಷ್ಟು ಚಲೋ ಐತ್ರಲ್ಲ ಮಿಕ್ಸರ್ ಇದು, ಮಸ್ತ್ ಐತ್ರಿ. ಇಷ್ಟು ಸಾಫ್ಟಾಗಿ ಗ್ರೈಂಡ್ ಆಗ್ತೈತಲ್ಲ, ಅಷ್ಟು ಸಾಫ್ಟಾಗಿ ನೀಟ್ ಗ್ರೈಂಡ್ ಆಗ್ತೈತ್ರಿ. ಮತ್ತು ಒಂಥರ ಏನಂದ್ರೆ ಈಗ ಒಂದು ನಮ್ದು ಹಳೆ ಮಿಕ್ಸರ್ ಇತ್ತು ನೋಡ್ರಿ, ಅದ್ರೊಳಗೆ ನಾವು ದೋಸಾದ ಆಮೇಲೆ ಇಡ್ಲಿದ ಹಿಟ್ಟು ರುಬ್ಕೋತಿದ್ವಿ. ಬಟ್ ಅದು ಜಲ್ದಿ ಸಣ್ಣ ಆಗ್ತಿರ್ಲಿಲ್ಲ, ಮತ್ತು ಒಂಥರ ಟೇಸ್ಟು ಬೇರೆ ಕೊಡ್ತಿತ್ತು. ಹಿಂಗೆ ನನಗೆ ಅನಿಸ್ತಿತ್ರಿ, ನನ್ನ ಅಭಿ ನನ್ನ ಅಭಿಪ್ರಾಯ ಇತ್ತು. ಅದು ಹಳೆ ಮಿಕ್ಸರ್ ಹೊಸ ಮಿಕ್ಸರ್ ಹಂಗಲ್ಲ, ಬಟ್ ನನಗೆ ಹಂಗೆ ಅನಿಸ್ತಿತ್ರ ಅದು. ಮತ್ತು ಲೇಟು ಆಗ್ತಿತ್ತು ನನಗೆ ರುಬ್ಕೊಳಕ್ಕೆ ಭಾಳ. ಇದು ಅಗದಿ ಪಟ್ ಅಂತ ರುಬ್ಕೋತೀನಿ. ಇದು ಬಂದು ಬಾಷ್ ಕಂಪ್ನಿದು ಮಿಕ್ಸರ್ ಐತ್ರಿ. ಆ್ಯಕ್ಚುಲಿ ನನಗೆ ಇದ್ರಕ್ಕಿಂತ ಚಲೋ ಮಿಕ್ಸರ್ ಬೇಕಾಗಿತ್ತು ರೀ, ಅಂದ್ರೆ ಹಿಟ್ಟನ್ನ ಹತ್ತಾರಲ್ಲ ಆ ಥರ ಮಿಕ್ಸರ್ನ ಮನೆಯವ್ರು ತಗೋ ಅಂತ ಹೇಳತ್ತಿದ್ರು. ಬಟ್ ನಾನು ಬ್ಯಾಡ್ ಬಿಡ, ಹ್ಞೂ ಸುಮ್ಮನೆ ಏನು ಮಾಡೋದು ನಮ್ಮ ಮನೆಯೊಳಗೆ. ಆ್ಯಕ್ಚುಲಿ ನಾ ಅಂದ್ರೆ ನಮ್ದು ಒಂದು ಸ್ವಲ್ಪ ಕಿಚನ್ ಕಂಜಸ್ಟೆಡ್ ಅನಿಸ್ತೈತೆ ನನಗೆ. Because ನಮ್ಮ ಮಮ್ಮಿ ಅಂದ್ರೆ ನಮ್ಮ ತವ್ರ ಮನಿದು ನಮ್ಮ ಸೈಡ್ ಅಂದ್ರೆ ಆ್ಯಕ್ಚುಲಿ ನಮ್ಮ ಸೈಡ್ ಒಂದು ಸ್ವಲ್ಪ ಕಿಚನ್ ದೊಡ್ಡ ದೊಡ್ಡನೇ ಇರ್ತಾವ್ರಿ. ಬಟ್ ಅಲ್ಲಿ ಒಂದು ಸ್ವಲ್ಪ ನಂಗೆ ಭಾಳ ಸಾಂದ್ ಅನಿಸ್ತೈತ್ರಿ ಕಿಚನ್. ಬಟ್ ಆದರೂ ಕೂಡ ನಮ್ಮ ಸ್ವಂತ ಮನೆ ಆದ್ಮೇಲೆ ನನಗೆ ಹೆಂಗೆ ನಮ್ಮ ಮನೆಯವ್ರಿಗೆ ಯಾವತ್ತೂ ಹೇಳ್ತಿರ್ತೀನಿ, ನನ್ನಿಂದ ನಮ್ಮದು ಸ್ವಂತ ಮನೆ ಬ್ಯಾಂಗ್ಳೂರ್ ಒಳಗೆ ಆಯ್ತು ಅಂದ್ಮೇಲೆ ನನಗೆ ಹೆಂಗೆ ಬೇಕು ಹಂಗೆ ಕಿಚನ್ ರೂಮ್ ರೆಡಿ ಮಾಡಿಕೊಡ್ತೀನಿ ಅಂತ ನಮ್ಮ ಮನೆಯವ್ರು ಪ್ರತಿ ಸಲನ ಹೇಳ್ತಿರ್ತಾರೆ ನನಗೆ. ಇದು ಬಂದು ನನಗೆ ಅದಕ್ಕೆ ಒಗ್ಗರಣೆ ಹಾಕತ್ತೀನಿ ರೀ. ಒಂದು ಸ್ವಲ್ಪ ಎಣ್ಣೆ, ಸಾಸ್ವೆ, ಜೀರಿಗೆ, ಅರಿಶ್ ಅರಿಶಿನ ಇಲ್ಲ ಹಿಂಗೆ ಇದೆಲ್ಲ ಹಾಕಿ ಅದು ಏನೈತ್ರಲ್ಲ ಏನಂತಾರದು ಚಟ್ನಿಗೆ ಒಗ್ಗರಣೆ ಕೊಡಾತೀನಿ. ಸ್ವಲ್ಪ ಕರಿಬೇವು ಕೂಡ ಹಾಕೀನಿ.
Because ನಮ್ಮ ಮನೆಯೊಳಗೆ ಥಾಲಿಪಟ್ಟಿ ನಮ್ಮ ಮಮ್ಮಿಗೆ ಇಷ್ಟ, ನಮ್ಮ ಅತ್ತಿಗಂತೂ ಸಿಕ್ಕಾಪಟ್ಟಿ ಇಷ್ಟ ರೀ ಥಾಲಿಪಟ್ಟಿ. ಆಮೇಲೆ ಹರ್ಷು ಕೂಡ ಥಾಲಿಪಟ್ಟಿ ಇಷ್ಟ, ನಮ್ಮ ಮನೆಯವ್ರಿಗೂ ಕೂಡ ಇಷ್ಟ ಥಾಲಿಪಟ್ಟಿ. ಬಟ್ ಭಾಳ ಇಷ್ಟ ಅಂದ್ರೆ
ಯಾರೋ ಬಂದ್ರಂತ ನಾನು ವಿಡಿಯೋನ ಅಲ್ಲೇ ಆಡಿಯೋನ ಅಲ್ಲೇ ಸ್ಟಾಪ್ ಮಾಡಿದೆ ರೀ, ಮತ್ತು ಕಂಟಿನ್ಯೂ ಮಾಡತ್ತೀನಿ. ಆ್ಯಕ್ಚುಲಿ ಹೇಳ ಏನು ಹೇಳತ್ತಿದ್ದೆ ಅಂದ್ರೆ ನಮ್ಮ ಮಮ್ಮಿಗೆ ಅಂದ್ರೆ ನಮ್ಮ ಅತ್ತಿಗೆ ಸಿಕ್ಕಾಪಟ್ಟೆ ಇಷ್ಟ ರೀ ಥಾಲಿಪಟ್ಟಿ. ಸೊ ಹಂಗಂದೆ ಮಮ್ಮಿ ಅನ್ನತ್ತಿದ್ರು, ಇನ್ನು ಸಾಂಗ್ಲಿಗೆ ಹೋಗ್ತೀವ, ಒಂದು ಹದಿನೈದು ದಿನ ಅಂತೂ ಹೋಗ್ತಿ, ಹಾಗಾಗಿ ನಮಗೆ ಥಾಲಿಪಟ್ಟಿ ಅದು ಮಮ್ಮಿಗೆ ಮಾಡ್ಕೊಳಕ್ಕೆ ಬರಂಗಿಲ್ಲ ರೀ, ಹಾಗಾಗಿ ನಮಗೆ ಮತ್ತೆ ಹದಿನೈದು ದಿನ ಸಿಗಂಗಿಲ್ವಾ, ಸೊ ಹಾಗಾಗಿ ಈಗ ಮಾಡ್ಕೊಟ್ಟು ಹೋಗಿಬಿಡು ಅಂತ ಹೇಳತ್ತಿದ್ರ. ಸೊ ಹಾಗಾಗಿ ಮಮ್ಮಿಗೆ ನಾ ಈಗ ಥಾಲಿಪಟ್ಟಿನ ಮಾಡತ್ತಿದ್ದೆ. ಆ್ಯಕ್ಚುಲಿ ಎಣ್ಣೆ ಒಳಗೆ ಫ್ರೈ ಮಾಡಿ ಅಷ್ಟು ನನಗಂತೂ ಭಾಳಷ್ಟು ಎಣ್ಣೆ ಹಾಕಿ ಅದನ್ನೆಲ್ಲ ಫ್ರೈ ಮಾಡೋದಂದ್ರೆ ಒಂಥರ ಅಂಜಿಗೆ ಬಂದರ್ಗತೆನ ಆಗ್ತೈತೆ ರೀ. Because ನಮ್ಮ ಮನೆಯೊಳಗೆ ಎಲ್ಲ ಈಗ ಜಸ್ಟ್ ಪೇಷಂಟ್ ಆಗಿನ ಈಗ ಎಲ್ಲರೂ ಒಂದು ಸ್ವಲ್ಪ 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 ರಿಕವರ್ ಆಗ್ಯಾರ ಅಂತಲೇ ಹೇಳ್ಬೋದು. ಮಮ್ಮಿ ಕೂಡ ಹೇಳಿದ್ದೆ, ಆಯಿಲ್ ಏನು ತಿನ್ನಕ್ಕೆ ಹೋಗಬೇಡ್ರಿ, ನಾರ್ಮಲ್ ರೊಟ್ಟಿ ಪಲ್ಯ ಅಷ್ಟೇ ತಿನ್ನಿರಿ. ಅಂದರೆ ಮನುಷ್ಯನ ಜೀವ ಕೇಳಂಗಿಲ್ಲರಲ್ಲ, ಬೇಕಪ್ಪ ಏನಂದ್ರೆ ನಮ್ಮದು ಟೇಸ್ಟ್ ಬೇಕು ಬೇಕು ಹಿಂಗೆ ಅನಿಸ್ತತಿ. ಬಟ್ ಆದರೂ ಕೂಡ ಕೆಲವೊಂದು ನಾವು ಪಾಲನೆ ಮಾಡಬೇಕಾಗ್ತೈತಿ. ಸೊ ಇಲ್ಲಿ ಬಂದು ನಾನು ಏನಂದ್ರೆ ಒಂದು ಸ್ವಲ್ಪ ಅದು ಎಷ್ಟು ಹಿಟ್ಟು ನೆನಿತೈತ್ರಲ್ಲ ಅಷ್ಟು ಚಲೋ. ನಾ ಆವಾಗಲೇ ಹೇಳಿದ್ದಲ್ಲ ನಾನು ಮಿಕ್ಸರ್ ತೊಗೊಂಡೆ ಅಂತ. ಇದು ನೋಡ್ರಿ ಬಾಷ್ ಕಂಪ್ನಿಯವ್ರದ್ದು ಬ್ಲ್ಯಾಕ್ ಕಲರ್ ಮಿಕ್ಸರ್ನ ತೊಗೊಂಡೀನಿ, ಮಸ್ತ್ ಐತ್ರಿ ಮಿಕ್ಸರ. ಇದು ಬಂದು ಮೂರು ಜಾರ್ ಕೊಟ್ಟಾರ್ರಿ ಅವ್ರು. ನಾ ಏನು ಮಾಡೀನಿ ಅಂದ್ರೆ ಇವು ಫ್ಲಿಪ್ಕಾರ್ಟ್ ಮೇಲೆ ಆನ್ಲೈನ್ ತರ್ಸೀನಿ ನಾ ಇವು ಜಾಯಿಂಟ್ ಏನಂದ್ರೆ ರ್ಯಾಕ್. ಸೊ ಹಾಗಾಗಿ ಅವು ಅಲ್ಲಿ ಇಲ್ಲಿ ಜಾರ್ ಇಟ್ಟ ಮೇಲೆ ಸುಮ್ಮನೆ ವೇಸ್ಟ್ ಆಗಾಕತ್ತಿತ್ರ, ಅದು ಧೂಳದು ಬೀಳೋದು ಹೀಗೆಲ್ಲ ಆಗತ್ತಿತ್ತ ನಾನು. ಮತ್ತು ಮಿಕ್ಸರ್ ಅಂತಕ್ಕೆ ನಮ್ಗೆ ಜಾಗನೂ ಇರಲಿಲ್ಲ, ಅವು ಕಂಟಿನ್ಯೂ ಮೂರು ಜಾರ್ ಇಡಬೇಕಂತ. ಸೊ ಹಾಗಾಗಿ ಇವು ಎರಡು ನಾನು ರ್ಯಾಕ್ ತರ್ಸೀನಿ. ಇದು ಬಂದು ಪೇರು ಇರ್ತೈತೆ ನೋಡ್ರಿ, ಆ ಶೇಪ್ ಒಳಗೆ ನಾನು ಇವ ಜಾರ್ಸ್ ತೊಗೊಂಡಿನಿ. ಕಾಚಿನೂ ಅದಾವ್ರಿ ಫುಲ್ಲ. ಅವು ಜಾರ್ನ ಲಾಸ್ಟ್ ಟೈಮ್ ಸಾಂಗ್ಲಿಗೆ ಬಂದಾಗ ತೊಗೊಂಡಿದ್ದೆ, ಫುಲ್ ಪ್ಯಾಕ ಇದ್ದು ರೀ ಅವ. ಬಟ್ ಈ ಟೈಮ ಇಲ್ಲ, ಎರಡೂ ಕಡೆ ಎರಡು ರ್ಯಾಕ್ ಹಾಕಿ ಈ ಕಡೆ ಸೈಡ್ ಜಾರ್ ಇಟ್ರಾತು, ಮಿಕ್ಸರ್ ಜಾರ, ಮತ್ತು ಇಲ್ಲೇ ಕಾಚಿನ ಜಾರ್ಸ್ ಇಟ್ರ ಆತಂತ ಅಂದ್ಕೊಂಡೆ. ಭಾಳ ಮಸ್ತ್ ಅದಾವ್ರಿ, ನೋಡಿದ ತಕ್ಷಣ ಒಂಥರ ಅಟ್ರಾಕ್ಟಿವ್ ಅನ್ನಿಸ್ತಾವ್ರಿ ಅವು ಜಾರ. ಇಲ್ಲ ನಾನು ಸಾಂಗ್ಲಿ ಒಳಗೆ ಲಾಸ್ಟ್ ಟೈಮ್ ಬಂದಿದ್ದೆ, ಆವಾಗ ಪರ್ಚೇಸ್ ಮಾಡಿದ್ದೆ. ಇವಾಗ ನೋಡ್ರಿ ಥಾಲಿಪಟ್ಟಿ ಮಾಡೋದು ಸ್ಟಾರ್ಟ್ ಆಯಿತು. ಆ್ಯಕ್ಚುಲಿ ಒಂದು ಕಾಟನ್ ರುಮಾಲ್ ತೊಗೋತೀನಿ ನಾನು ಥಾಲಿಪಟ್ಟಿಗಾಗಿ ಅಂತ, ಒಂದು ರುಮಾಲ್ ಸಪ್ರೇಟ್ ಮಾಡ್ಕೊಂಡು ಸಪ್ರೇಟೇ ಮಾಡ್ಕೊಂಡು ಬಿಟ್ಟೀನಿ ರೀ. ಕಾಟನ್ ರುಮಾಲ್ ಹತ್ರದ ಅದ್ರ ಮೇಲೆ ಈ ಥರನ ತಾಲಿಪಟ್ಟಿನ ಬಡಿಬೇಕು. ರುಚಿ ಆಗ್ತಾವ್ರಿ, ಟೇಸ್ಟಿ ಆಗ್ತಾವೆ, ಮಕ್ಕಳು ಕೂಡ ಹೆಲ್ದಿ ಇರ್ತಾವೆ. ಇದು ಯಾವುದಪ್ಪ ಹಿಟ್ಟು ಅಂತ ನೀವು ಕೇಳ್ಬೋದು. ಇದು ಬಂದು ಎಲ್ಲ ಧಾನ್ಯಗಳ ಮಿಕ್ಸ್ ಮಾಡಿದ ಹಿಟ್ಟು. ಈವನ್ ಇದ್ರೊಳಗೆ ಚ ಕಡ್ಲಿ ಬ್ಯಾಳಿ, ಜೋಳ, ಗೋಧಿ, ಉದ್ದಿನ ಬ್ಯಾಳಿ, ಎಲ್ಲ ಥರದ ಬ್ಯಾಳಿ ರೀ, ಹೆಸರು ಬ್ಯಾಳಿ, ಹೆಸರು ಕಾಳು, ಚನ್ನಂಗಿ ಬ್ಯಾಳಿ, ಎಷ್ಟು ಅದಾವೆ ನೋಡ್ರಿ ಅಷ್ಟು ಎಲ್ಲ ಚ ಬ್ಯಾಳಿ ಮಿಕ್ಸ್ ಮಾಡಿ ಯಾವುದೇ ಥರದ ಫ್ರೈ ಏನೂ ಮಾಡಂಗಿಲ್ಲ. ನಾರ್ಮಲ್ ಅಂದ್ರೆ ಜಸ್ಟ್ ನಾವು ಶಾಪ್ ಒಳಗಿಂದ ತೊಗೊಂಡು ಬಂದ್ವಿ, ಗ್ರೋಸರಿ ಶಾಪ್ ಒಳಗಿಂದ ಅಂದ್ರೆ ಡಿರೆಕ್ಟ್ಲಿ ಒಂದು ಸ್ವಲ್ಪ ಕ್ಲೀನ್ ಅದು ಮಾಡೋದಿದ್ರೆ ಕ್ಲೀನ್ ಮಾಡಿ ಡಿರೆಕ್ಟ್ಲಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ನಾವು ಗಿರಣಿ ಒಳಗನ ಬೀಸಬೇಕು. ಆ ಥರ ಅದ್ರೊಳಗೆ ಬೀಸುವಾಗ ನಮ್ಮ ಪಪ್ಪ ಏನು ಮಾಡ್ತಾರಂದ್ರೆ ಒಂದು ಸ್ವಲ್ಪ ಹಿಂಗೆ, ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಅಜ್ವಾನ ಇದನ್ನೆಲ್ಲ ಮಿಕ್ಸ್ ಮಾಡಿ ಕೊಡ್ತಾರೆ ರೀ. ಹಾಗಾಗಿ ಧನಿಯಾ ಇದನ್ನೆಲ್ಲ ಕೊಡ್ತಾರೆ ಅದ್ರೊಳಗೆ ಹಾಕಿ. ಹಾಗಾಗಿ ಅದು ಹಿಟ್ಟು ಇಷ್ಟು ಮಸ್ತ್ ಸ್ಮೆಲ್ ಹೊಡಿತೈತಲ್ಲ, ಅಷ್ಟು ಮಸ್ತ್ ಸ್ಮೆಲ್ ಹೊಡಿತೈತಿ. ಮತ್ತು ಆ್ಯಕ್ಚುಲಿ ಹೆಂಗಂದ್ರೆ ತಾಲಿಪಟ್ಟಿ ಕೂಡ ಮಸ್ತ್ ಆಗ್ತಾವೆ ರೀ. ನಾವು ಅಟ್ ಅ ಟೈಮ ಎಲ್ಲ ಬ್ಯಾಳೆ ತಿನ್ನೋಕೆ ಸಾಧ್ಯ ಇಲ್ಲ. ಬಟ್ ಹಾಗಾಗಿ ಈ ಥರ ಒಂದು ತಾಲಿಪಟ್ಟಿ ತಿಂದ್ರೆ ನಮ್ಮ ಹೊಟ್ಟೆ ಒಳಗೂ ಒಂದು ಸ್ವಲ್ಪ ಎಲ್ಲ ಥರದ ಬ್ಯಾಳೆ ಹೋದಾರ್ಗತನ ಆಗ್ತದಂತನ ಹೇಳ್ಬೋದು. ಇದಕ್ಕೆ ನಾವಂತೂ ತಾಲಿಪಟ್ಟಿನ ಅಂತೀವಿ ರೀ, ನೀವೇನು ಅಂತೀರಿ ಅದು ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಮಸ್ತ್ ಆಗ್ತಾವೆ ರೀ ತಾಲಿಪಟ್ಟಿ. ನಮ್ಮ ಮಮ್ಮಿ ಕೂಡ ಅಂದ್ರೆ ನನ್ನ ಮಮ್ಮಿಗೆ ಕೂಡ ಇಷ್ಟ, ಪ್ಲಸ್ ಪ್ಲಸ್ ನಮ್ಮ ಅತ್ತೆ ಕೂಡ ಇಷ್ಟ ರೀ ಇವು ತಾಲಿಪಟ್ಟಿ. ಅದ್ರ ಮ್ಯಾಗೆ ಒಂದು ಸ್ವಲ್ಪ ಎಳ್ಳು ಹಾಕಿರ್ತೀನಿ ರೀ. ಎಳ್ಳು ಕೂಡ ನಮ್ಮ ಹೆಲ್ತಿಗೆ ಭಾಳ ಚಲೋ ರೀ. ಯಾರು ಜಾಯಿಂಟ್ಸ್ ಪೇನ್ ಇರ್ತಾವೆ ನೋಡ್ರಿ, ಅವ್ರು ಲಿಟ್ರಲಿ ದಿನಾ ಒಂದು ಚಮಚ ಎಳ್ಳು ತಿನ್ಬೇಕಂತ್ರಿ, because oiling ಮಾಡ್ತದಂತ್ರಿ ಬಾಡಿ. ಆಮೇಲೆ ಯಾರು ಮೊಣ್ಕಾಲು ನೋವು ಅದು ಇರ್ತಾವೆ ನೋಡ್ರಿ, ಅವ್ರು ಕೂಡ ದಿನಾ ಒಂದು ಚಮಚ ಎಳ್ಳು ತಿನ್ಬೇಕಂತ ಹೇಳ್ತಾರೆ ರೀ. ಇಲ್ಲಾಂದ್ರೆ ಎಳ್ಳನ್ನು ವಡೆ ಮಾಡಿ ಕೂಡ ಮಾಡ್ತಾರೆ, ಒಂದು ಸ್ವಲ್ಪ ಬೆಲ್ಲ ಹಾಕಿ ಆಣ ತೊಗೊಂಡು ಎಳ್ಳು ವಡೆ ಕೂಡ ಮಾಡ್ತಾರೆ. ಬಟ್ ಎಲ್ಲನೂ ನಮ್ಮ ಹೆಲ್ತಿಗೆ ಚಲೋ ರೀ. ಕೆಲವೊಂದು ಚಲೋ ಅದಾವೆ, ಲಿಟ್ರಲಿ ಅವು ಚಲೋನ ಅದಾವು. ಬಟ್ ಹೆಂಗೈತಂದ್ರೆ ಈಗ ಅವೆಲ್ಲ ಹೋಗಲ್ದ ಪಾನಿಪುರಿ, ಶೇವ್ಪುರಿ ಇದನ್ನೆಲ್ಲ ತಿನ್ಕೋತ ಕೂಡಿರ್ತೀವಿ ನಾವು. ನಮ್ಮ ಜನ್ರೇಷನ್ ಹಂಗನ ಆಗ್ಬಿಟ್ಟದ ಅಂತ ಹೇಳ್ಬೋದು. ಬಟ್ ಅದು ಯಾವಾಗಲೇ it's okay. But ಮನೆ ಒಳಗೆ ಆದಷ್ಟು ನಾವು ಹೆಲ್ದಿ ಫುಡ್ ತಿನ್ನಕ್ಕೆ ಟ್ರೈ ಮಾಡಬೇಕು. ಆ್ಯಕ್ಚುಲಿ ನೋಡ್ರಿ, ಮಮ್ಮಿಗೆ ಸಾನುಗ ಏನು ಕೂಡ ತಿಂದಿರಲಿಲ್ಲ, ಅವ್ರು ಹೊರಗಿನ ಕೂಡ ತಿಂದಿರಲಿಲ್ಲ. ಬಟ್ ವೈರಸ್ ಹೆಂಗೆ ಬಂತೋ ಏನಾಯಿತು, ಲಿಟ್ರಲಿ ಯಾವ ಡೇಸ್ ನಮಗೆ ಈಗ ನೋಡಿದ್ರೆ ಒಂಥರ ವಿಡಿಯೋಸ್ ಎಲ್ಲ ಅಯ್ಯೋ ಸಾನು ಹೆಂಗೆ ಕೂತಾಳಲ್ಲ ಈ ಥರ ನಮಗೆ ಮಜಾಕ್ ಅನಿಸ್ತೈತೆ ರೀ. ಈಗ ಅಂದ್ರೆ ಒಂಥರ ನಾವು ನಗ್ತೀವಿ, ಬಟ್ ಲಿಟ್ರಲಿ ಆ ಡೇಸ್ ನಮಗೆ ತೆಗಿಬೇಕಂದ್ರೆ ಇಷ್ಟು ಕಷ್ಟ ಆಗೈತಲ್ಲ. ಲಿಟ್ರಲಿ ಕಷ್ಟ ಅನ್ನೋಕ್ಕಿಂತ ಭಾಳ ಟೆನ್ಷನ್ ಆಗೈತೆ ರೀ. ಕಷ್ಟ ಅಂತಿಲ್ಲ, ಟೆನ್ಷನ ಭಾಳ ಆಗಿಬಿಟ್ಟಿತ್ತು ರೀ. ಅಂದರೆ ಎಷ್ಟು ಟ್ರೀಟ್ಮೆಂಟ್ ಮಾಡಿದ್ರು ಸಾನುಗೆ ಉರಿ ಕಡಿಮೆ ಆಗುವಾಗಿದ್ದು, ಆಮೇಲೆ ಮಮ್ಮಿಗೂ ಸೇಮ್ ಹಂಗೆ ಸಿಚುವೇಶನ್ ಆಗಿಬಿಟ್ಟಿತ್ತು. ಹಾಗಾಗಿ ಫುಲ್ ಟೆನ್ಷನ್ ಒಳಗೆ ಇದ್ವಿ ನಾವು. ಬಟ್ ಬಟ್ ಅದು ಎಷ್ಟು ಕ್ರಿಟಿಕಲ್ ನೋಡ್ರಿಲ್ಲ, ಅದು ಎಲ್ಲ ಡೇಸ್ ತೆಗಿಬೇಕಾದ್ರೆ ಟೈಮ್ ನಮಗೆ ಹೋಗ್ಬೇಕಾದ್ರೆ. ಸೊ ನಮಗೇನು ಆದಷ್ಟು ನಾವು ಹೆಲ್ದಿ ಫುಡ್ನ ತಿನ್ನೋಕೆ ಟ್ರೈ ಮಾಡಬೇಕು. ನೀವು ಕೂಡ ಆದಷ್ಟು ಹೆಲ್ದಿ ಫುಡ್ ಟ್ರಿನ ತಿನ್ನೋಕೆ ಟ್ರೈ ಮಾಡಿರಿ. ಆಯಿಲ್ ಅವಾಯ್ಡ್ ಮಾಡಿರಿ. ಆಮೇಲೆ ಜಂಕ್ ಫುಡ್ಸ್ ಅವಾಯ್ಡ್ ಅವಾಯ್ಡ್ ಮಾಡಿರಿ. ಚಿಪ್ಸ್, ಕುರ್ಕುರೆ ಚಿಕ್ಕ ಮಕ್ಳು ಬೇಡಿದ ಮೇಲೆ ತಕ್ಷಣ ನಾವು ತೆಗೆದು ಕೊಡ್ತೀವಿ, ಬಟ್ ಆ ಥರ ಮಾಡೋಕೆ ಹೋಗಬೇಡ್ರಿ. ಫೈವ್ ಮಿನಿಟ್ಸ್ ಅಳ್ತಾರೆ ಮತ್ತು ಸುಮ್ಮ ಆಗ್ತಾರೆ. ನಾ ಅಂತೂ ಹರ್ಷು ಸಾನು ಅದನ್ನ ಫಾಲೋ ಮಾಡತ್ತೀನಿ ಈಗ. ನಾವು ಮೊದಲಾದ್ರೂ ನಾವು ಅವ್ರಿಗೆ ಈ ಥರ ಚಿಪ್ಸ್ ಆಮೇಲೆ ಕುರ್ಕುರೆ ಈ ಥರ ಏನೂ ಕೊಡಿಸ್ತಿರ್ಲಿಲ್ಲ. ಬಟ್ ಆದರೂ ಕೂಡ ಯಾವಾಗಲೂ ಅವ್ರ ಪಪ್ಪ ಅಷ್ಟೊಕ್ಕೀಗ
ಚಿಪ್ಸ್ನ ತೊಗೊಂಡು ಬರ್ತಿದ್ರು. ಕುರ್ಕುರೆ ಅಂತೂ ಕೊಡಂಗನೇ ಇಲ್ಲ ಬಿಡ್ರಿ ನಾವು. ಬಟ್ ಹಂಗೆ ರೀ, ಯಾವಾಗ ಏನಾಗ್ತತಿ ಮನುಷ್ಯಾಗೇನೋ ಗೊತ್ತಿರಂಗಿಲ್ಲ. ಬಟ್ ಆದಷ್ಟು ದಿನ ಮನುಷ್ಯರು ಕೂಡ ಅದನ್ನ ತಿಳ್ಕೊಂಡು ಒಂಥರ ಲೈಫ್ ಹ್ಯಾಪಿಯಾಗಿರ್ಬೇಕಂತ ನನಗೆ ಅನಿಸ್ತತಿ. ಏನೋ ನಿಮ್ಮ ಜೊತೆ ಶೇರ್ ಮಾಡ್ಬೇಕು ಹಿಂಗೆ ಅನಿಷ್ಟ, ಅದಕ್ಕೆ ಶೇರ್ ಮಾಡಿದೆ. ತಾಲಿಪಟ್ಟಿ ಕೂಡ ರೆಡಿ ಆಗತ್ತವ್ರಿ. ಮತ್ತು ಮೇನ್ ಅಂದ್ರೆ ಪಟ ಪಟ ಬೇಯಂಗಿಲ್ಲ ರೀ, ಒಂದು ಸ್ವಲ್ಪ ಇವು ಫ್ರೈ ಆಗಂಗಿಲ್ಲ ಜಲ್ದಿ, ಒಂದು ಸ್ವಲ್ಪ ಲೇಟ್ ಆಗ್ತೈತೆ ರೀ. ಬಟ್ ಆದರೂ ಕೂಡ ಟೇಸ್ಟಿ ಇರ್ತಾವೆ. ಇದ್ರ ಜೊತೆ ನೀವು ಈ ಚಟ್ನಿನ ಮಾಡ್ಕೋಬೇಕಂತ ಏನಿಲ್ಲ, ಮೊಸರ ಶೇಂಗಾ ಹಿಂಡಿ ಕೂಡ ತಿನ್ಬೋದು. ಗುರ ಅಂದ್ರೆ ಗುರಳ್ ಹಿಂಡಿ ಅಂತಾರೆ ನೋಡ್ರಿ, ಅದು ತಿನ್ಬೋದು. ಅಂದ್ರೆ ಆಮೇಲೆ ರಂಜಕ ಕೆಂಪು ಖಾರ ಅದನ್ನ ತಿನ್ಬೋದು, ಕೆಂಪು ಚಟ್ನಿ ತಿನ್ಬೋದು. ನಿಮಗೆ ಏನು ಯಾವುದಾದ್ರೂ ಒಂದು ಟೊಮ್ಯಾಟೊ ಚಟ್ನಿ ಮಾಡ್ಕೊಂಡು ತಿನ್ಬೋದು, ಟೊಮ್ಯಾಟೊ ಗೊಜ್ಜು ಮಾಡ್ತಾರೆ ರೀ ಅದನ್ನ ಮಾಡ್ಕೊಂಡು ತಿನ್ಬೋದು. ನಿಮಗೆ ಯಾವ್ದು ಲೈಕ್ ಆಗ್ತದೆ ಕಾಂಬಿನೇಷನ್ ಅದನ್ನ ಇದ್ರ ಜೊತೆನ ಮಾಡ್ಬೋದು. ಈ ಥರ ಹಾಗೇನಿಲ್ಲ, ಇದ್ರ ಜೊತೆ ಅದ ಬೇಕು, ಇಲ್ಲಾಂದ್ರೆ ನಮ್ಗೆ ಹೆಂಗೆ ದೋಸೆ ಜೊತೆ ಬಟಾಟಿನ ಬೇಕು, ಚಟ್ನಿನ ಬೇಕು, ಆ ಥರ ಏನೂ ಇಲ್ಲ. ಇದ್ರ ಜೊತೆ ನೀವು ನಾರ್ಮಲ್ ಖಾರ ಎಣ್ಣೆ ತಿಂದರೂ ಕೂಡ ಅಷ್ಟೊಂದು ರುಚಿ ಆಗ್ತಾವೆ ರೀ ತಾಲಿಪಟ್ಟಿ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿರಿ, ನಿಮಗೆ ಇಷ್ಟ ಆದವು ಅಂದ್ರೆ ಮತ್ತು ಮತ್ತೆ ಮಾಡ್ಕೋತ ಇರ್ರಿ, ಮತ್ತು ಮತ್ತೆ ಮತ್ತೆ ನನ್ನ ವೀಡಿಯೋ ನೋಡ್ಕೋತ ಇರ್ರಿ ಅಂತಲೇ ಹೇಳ್ತೀನಿ. ಸೊ ಗೈಸ್, ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪಟ ಪಟ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೇ ಥರ ಒಳ್ಳೆ ಒಳ್ಳೆ ಪ್ರತಿ ಸಲನೂ ನಾನು ಚಲೋ ಚಲೋ ರೆಸಿಪೀಸ ನಿಮ್ಮ ಜೊತೆ ಟ್ರೈ ಮಾಡಿರ್ತೀನಿ ರೀ ಶೇರ್ ಮಾಡೋಕೆ. ಬಟ್ ಆದಷ್ಟು ನೀವು ಕೂಡ ಸಪೋರ್ಟ್ ಮಾಡ್ತೀರಂತ ನಾನು ಅನ್ಕೋತೀನಿ. ಇಲ್ಲಿವರೆಗೂ ನಿಮ್ದೆಲ್ಲರದು ಒಂದು ಚಲೋ ಸಪೋರ್ಟ ಮಾಡಾತೀರಿ. ಬಟ್ ಆದರೂ ಕೂಡ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಸಪೋರ್ಟ್ ಮಾಡಿದ್ರೆ ಒಳ್ಳೇದಾಗ್ತೈತೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿರಿ, ಮಮ್ಮಿಗೆ ನಾನು ತಾಟ್ ರೆಡಿ ಮಾಡ್ಕೊಡತ್ತೀನಿ, ಚಟ್ನಿ ಮತ್ತು ತಾಲಿಪಟ್ಟಿ is ready.
ನಮ್ಮ ಮಮ್ಮಿ, ನಮ್ಮ ಬ್ರದರ್, ನಮ್ಮ ಪಪ್ಪ ಕೂಡ,
So
ಹಾ
ನಮ್ಮ ಅಜ್ಜಿ ಕೂಡ ಇಲ್ಲೇ ಇರೋದು.
ನೋಡಿರಿ, ನಾನು ನಿಮ್ಗೆ ಡೈರೆಕ್ಟ್ಲಿ ಈವ್ನಿಂಗಲ್ಲಿನ ಸಿಗ್ತೀನಿ.
ನಮ್ಮ ಮಮ್ಮಿ, ಹರ್ಷು, ನಾನು ಅಷ್ಟೇ ಹೋಗುದು.
ಹಾ
ನೋಡಿ, ಹೊಸ ಡ್ರೆಸ್ ಸೇಮ್ ಪಾಕೆಟ್ ಇದೆ ಇಲ್ಲೇ.
ಬ್ಯಾಕ್ ಸೈಡ್ ತೋರ್ಸ್, back side.
Back side Back side ಇಲ್ಲಿ ಪಾಕೆಟ್ ಇದೆ, ಇಲ್ಲೂ ಇದೆ, ಇಲ್ಲ ಟೂ ಇದೆ.
ಹ್ಮ್
ನಮ್ಗೆ ಇದೆ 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 ಇದೆ.
ಹಾ, ಇಲ್ಲಿ ತೋರ್ಸ, ಹಿಂಗ ಮಾತಾಡ. ಹಾ
ಈಗ ನೋಡಿ, ನಮ್ಮ ಅಜ್ಜಿನ ಅಜ್ಜಿನ ರೊಕ್ಕ ತಗೊಂಡಿನಿ.
ಹಾ
ಈಗ ನೋಡಿ, ಗ್ಲಾಸಸ್ ಹಾಕೋತೀನಿ. ಈ ತಂತ ಹೆಂಗ್ ಕಾಣತ್ತೀನಿ ಫೋಟೋ ಐತಿ. I love you family photo.
ಹಾ ಹಾ, ಮಾಡ ಮಾಡ.
ಅವ್ವ, ಬುದ್ಧಿ ಕೊಡಪ್ಪ, ಇದ್ದ ಕೊಡು.
ಅವಂಗಲ್ದೆ ಅಜ್ಜಿ.
ಸಾಕಮ್ಮ, ಏನ್ರಿ ಸಾಕು.
ಹಾ,
ನಾನು
<laughs>
ಮಾರಂಗ.
ಏ
ಬಿಡ, ಹಿಡೀರಿ ರೀ.
ನಡಿ ಹೋಗೋಣ.
ತಡಿ, ಪಪ್ಪ ಮಾಡ್ತೀನಿ ರೀ, ಹಿಡೀರಿ.
ಹ್ಮ್
ಕಾಲ್ ಹಿಂಗ್ ಮಾಡಿ.
ಲಘು ಬರ್ರಿ.
ಹ್ಮ್
ಇರ್ಲಿ ಬಿಡ್ಸ, ಬೇಡ. ನಡ್ರಿ, ಗಾಡಿ ಬಂದತ್ ನಡ್ರಿ ಸಾಕು.
ಅದು ಹನ್ನೆರಡು ವರ್ಷ ತನಕ ಮಕ್ಕಳು ಮಾಡ್ಕೋಬಾರ್ದು.
ಮಾಡ್ಸ್ಕೋಬಾರ್ದು ನಡಿ, ಮಾಡಬಾರ್ದು. ಅವ್ರ ಮಮ್ಮಿ ಬಡಿಸ್ಕೊಳಗ
ಸಾಂಗ್ಲಿಗೆ ಹೋಗುದ್ರ ನಾ ಬಡಿತಾಳ ಮಮ್ಮಿ ಅಂತ ಅಗಳೇ
ಇಲ್ಲೇ ಇರ್ರಿ ಮತ್ತೆ.
ಸಾಕಿ ಬಿಡ್ದು ಹೇಳ್ತಾಳ ನೀವು ಬಡಿಬೇಡ
ನಡಿಯೋ,
ಅಷ್ಟು ನಡ್ಕೊಂಡು ಕುಂದ್ರಪ್ಪ.
ಸೈಡ್ ಬಾ.
ಹತ್ತದಾಕ
ತಗೊಂಡಿನಿ.
ಹಿಂಗೆ ಯೂಟರ್ನ್ ತಗೋತಾರ.
ಮಮ್ಮಿ, ಎಲ್ಲ ಬಸ್ ಮೆಜೆಸ್ಟಿಕ್ ಕಡೆ ಹೊಂಟಾವ.
ಹ್ಮ್ Yes. Excited? Are you excited? Yes?
You beat me.
No, no, I am not beat you. You.
You
ಪಕ್ಕ ಹಾ ಕಾಣ್ಬಾರ್ದು ಖರೆ.
Mummy, mobile ಕಡೆ ಸರ್ಕಾರ ಮಾಡಿ ಹಿಂಗ್
ಹ್ಮ್
ಮಾಡಿಲ್ಲ ಅದು.
ಹಾ, ಮಾಡ.
ಇಲ್ಲ coconut tree, coconut tree, mango tree, onion tree,
ಏನ? ಹಾ, and ಓಣಿ ಅಂಟ್ರಿ.
brinjal tea, broccoli tea, tomato tea, brinjal tea.
Homework ಮಾಡುದು ಗುಬಿಯ ಸಾಂಗ್ಲಿಗ್ ಹೋದ್ಮೇಲೆ ಏನ? ಹಾ, ಮಮ್ಮಿ ಮಾತ್ ಹೇಳಿದ್ ಕೇಳುದು ತಂದೆ. ಓಕೆ,
ಸೊ ಗೈಸ್, ನಾವು ಸಾಂಗ್ಲಿಗೆ ಹೊಂಟೀವಿ. ಹಾಗಾಗಿ ಸಾಂಗ್ಲಿಗೆ ಹೋಗುವಾಗ ನಾವು ಪ್ರತಿ ಸಲ ಹೋಗೋದು ವಿಜಯಾನಂದ ಟ್ರಾವೆಲ್ಸ್ಗನ, we are L ಬಸ್ಗನ ಹೋಗ್ತೀವಿ. ನಮ್ಮ ಸಾನ್ವಿ ಹರ್ಷಗಂತೂ ಭಾಳ ಎಕ್ಸೈಟ್ಮೆಂಟ್ ಇರ್ತೈತೆ ರೀ ಸಾಂಗ್ಲಿಗೆ ಹೋಗುವಾಗ. ಬಟ್ ಅಲ್ಲಿ ಹೋದ ತಕ್ಷಣ ಪಪ್ಪ ಪಪ್ಪ ಅಂತ ಚಾಲು ಮಾಡ್ತಾರೆ.
ಹೊಡೆದ ಹಾಕುರ ಅಂದೆ. ಬಾಯ್ ಹರ್ಷು, ಬಾಯ್
ಬಾಯ್ ಬಾಯ್. ಕಿಶಿ ಮಾಡಿ ಪಪ್ಪ.
ಬಾಯ್ ಬಾಯ್. ನಾ ಬರ್ತೇನೆ ಮುಂದಿನ. ಬಾಯ್ ಹರ್ಷು.
ಇವಂಗೊಂದ್ ಮಾಡ್ರಿ.
ಅಣ್ಣ, ಏಕ್ ಮಿನಿಟ್.
ಸೊ ಗೈಸ್, ಫೈನಲಿ ಬಂದ ಕೊಲ್ಲಾಪುರಕ್ಕೆ ಮುಟ್ಟಿವಿ. ಆಕ್ಚುಲಿ ಎಲ್ಲಿ ಹೊಂಟಿವಿ ಅಂತ ನಾ ನಿಮಗೆ ಹೇಳೇ ಇಲ್ಲ.
ಊರಿ
ನಾವ್ ಹೊಂಟೀವಿ ಸಾಂಗ್ಲಿಗೆ ಹೊಂಟೀವಿ. ನಿನ್ನೆ ನೈಟ್ ನಮ್ಮ ಮನೆಯವ್ರು ಬಂದ್ ಬಿಟ್ಟು ಹೋದ್ರು. ಹಂಗ ಬಿಟ್ಟು ಹೋದ್ಮೇಲೆ ಒಂಥರ ಇಮೋಷನಲ್ ಫೀಲ್ ಆಯ್ತು ನನಗ. ಹಂಗಾಗಿ ನಾ ಯಾವ್ದೋ ತರದ ವಿಡಿಯೋನು ಮಾಡ್ಲಿಲ್ಲ. ಮತ್ ಹರ್ಷು ಸಾನು ಕೂಡ ಜಲ್ದಿನ ಮಕ್ಕೊಂಡ್ರು, ನಾವು ಕೂಡ ನಾನ್ ಕೂಡ ಜಲ್ದಿನ ಮಕ್ಕೊಂಡೆ. ಸೊ ಇವಾಗ ಬಂದ ನಾವು ಕೊಲ್ಲಾಪುರಕ್ಕೆ ರೀಚ್ ಆಗಿವಿ. ಇನ್ನ ಒಂದ್ ಆರ್ ಬೇಕ್ರಿ.
ಶನ್
ಏನಾಯ್ತು?
ಓಡಿದು ಉಂಟು.
ಆ, ಹರ್ಷು ಎದ್ದಾನ್ರಿ. ಆ, ಸಾನು ಮಕ್ಕೊಂಡಾಳು, ತೋರಿಸ್ತೀನಿ.
ಅಜ್ಜು ಮಾಮ ಮನಿ.
ಅಜ್ಜು ಮನಿಗ. ಹಾ, ಇಲ್ಲಿ ನೋಡ್ರಿ, ಇಲ್ಲಿ ಸಾನು ಮಕ್ಕೊಂಡಳು, ಹರ್ಷು ಎದ್ದಾನು. ಆ
ಅಜ್ಜು ಮಾಮ ಮನಿ ರೊಟ್ಟಿ.
ಹ್ಮ್ ಅಜ್ಜು ಮನಿಗೆ ಹೊಂಟಿವಿ. ಕೊಲ್ಲಾಪುರಕ್ಕೆ ಬಂದೀವಿ. ಇನ್ನ ಕೊಲ್ಲಾಪುರ ಟು ಸಾಂಗ್ಲಿ ಹಂಗ ಹೋಗಾಕ, ಹಂಗ ನೋಡಾಕ್ ಹೋದ್ರ ಅಷ್ಟೊಂದ್ ಜಾಸ್ತಿ ಏನ್ ಡಿಸ್ಟೆನ್ಸ್ ಇಲ್ರಿ. ಆದ್ರೂ ಕೂಡ ಬಸ್ ಅಂದ್ಮೇಲೆ ಅಲ್ಲಿ ಸ್ಟಾಪ್ ಇಲ್ಲಿ ಸ್ಟಾಪ್ ಅನ್ಕೋತ ಒಂದ್ ತಾಸ್ ಮೇಲ್ ಹೋಗ್ತತಿ. ಆ ಒಂಥರ ಎಕ್ಸೈಟ್ಮೆಂಟು ಐತಿ ಮತ್ ಒಂಥರ ನರ್ವಸ್ ಫೀಲ್ನು ಐತಿ. ನರ್ವಸ್ ಫೀಲ್ ಅನ್ನಕೇನ್ರಿ, ನಮ್ಮ ಮನೆಯವ್ರ ಬಿಟ್ಟ ಅಂದ್ರೆ ಆಕ್ಚುಲಿ ನಮ್ಮ ಇವ್ರ ಬಸ್ ಮಟ್ಟ ಬಂದ್ರು ಬಿಡಾಕ ಅಲ್ಲಿವರೆಗೂ ಏನ್ ಅನಸ್ಲಿಲ್ಲ. ಬಟ್ ಬಸ್ ಸ್ಟಾರ್ಟ್ ಆದ್ಮೇಲೆ ಒಂಥರ ಫೀಲ್ ಆಗಾಕತ್ತಿತ್ತು. It's okay. ಮತ್ತೇನ್ ಬಾಳ ದಿನ ಏನ್ ನಮ್ದ ಆ ಇರ್ಬೇಕಂತ ಪ್ಲಾನ್ ಇಲ್ಲ. ಆಲ್ಮೋಸ್ಟ್ ಒಂದ್ ಫಿಫ್ಟೀನ್ ಡೇಸ್ ಅಷ್ಟ ಐತ್ರಿ. ಮತ್ ರಿಟರ್ನ್ ಬೆಂಗಳೂರ್ ಬಂದ ಬರ್ತೀವಿ. ಆ ಹಿಂಗ ಇವಾಗ ಮಮ್ಮಿ ಪಪ್ಪನ್ ಕಡೆ ಹೋಗುದೊಂದ್ ಖುಷಿ, ಮಕ್ಳಿಗೆ ಒಂದ್ ಸ್ವಲ್ಪ ಚೇಂಜ್ ಆಗ್ತತಿ ಅಂತ. Let's go. ಅಲ್ಲಿ ಹೋದ್ಮೇಲೆ ಮತ್ತ ಮನೆಗ್ ಹೋದ್ಮೇಲೆ ಮತ್ ಸಿಗ್ತೀನಿ.
ಸೊ ಗೈಸ್, ಫೈನಲಿ ನಾವು ಸಾಂಗ್ಲಿ ಬಂದ್ವಿ. ಸೊ ಸಾಂಗ್ಲಿ ಬಸ್ ಸ್ಟ್ಯಾಂಡ್ ಹತ್ರನ ಇವ್ರು ನಮ್ಮನ್ನು ಇಳಿಸ್ತಾರೆ. ಅಲ್ಲಿ ನಮ್ಮ ತಮ್ಮ ಬಂದಿದ್ರಿ ಕಾರ್ ತೊಗೊಂಡು ಕರ್ಯಾಕ. ಆ್ಯಕ್ಚುಲಿ ಮಮ್ಮಿ, ನನ್ನ ಎರಡು ಮಕ್ಕಳ ಮಮ್ಮಿ ಯಾರು ಬರ್ತಾರೆ ನಮ್ಮನ್ನು ಕರ್ಯಾಕ, ಮಮ್ಮಿ ಯಾರು ಬರ್ತಾರೆ ನಮ್ಮನ್ನು ಕರ್ಯಾಕ ಅಂತ ಅಣಾತಿದ್ರು. ಸೊ ನಮ್ಮ ತಮ್ಮ ಹೇಳಿದ್ದ, ನಾನು ಬರ್ತೀನಿ ನಿನಗೆ ಪಿಕ್ ಮಾಡಾಕಂತ. ಇಬ್ಬರು ಕೂಡಿ ಭಾಳ ಖುಷಿ ಇದ್ರಿ ಅವ್ರ ಮಾಮ ಬಂದಾನಂತ.
ಸೊ ಗೈಸ್, ಮಮ್ಮಿ ಮನಿಗ್ ಬಂದ್ಮೇಲೆ ಯಾವ್ದು ತರದ ವಿಡಿಯೋ ಕಂಟಿನ್ಯೂ ಮಾಡ್ಲಿಲ್ಲ. ಬಸ್ ಒಳಗೆ ನಿಮ್ ಜೊತೆ ಮಾತಾಡಿದೆ ಅಷ್ಟನ. So welcome back. Actually evening ಒಳಗನ ವ್ಲಾಗ್ನ ಸ್ಟಾರ್ಟ್ ಈವ್ನಿಂಗ್ ಒಳಗನ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಒಂದ್ ಸ್ವಲ್ಪ ಮಸ್ತ್ ಬಂದ್ವಿ, ನಾಷ್ಟಾ ಮಾಡಿ, ಮಧ್ಯಾಹ್ನ ಊಟ ಮಾಡಿ, ನಿದ್ದಿ ಮಾಡಿ, ಇವಾಗ ಈವ್ನಿಂಗ್ ಟೈಮಿಂಗ್ ಒಳಗೆ ಒಂದ್ ಸ್ವಲ್ಪ ಫ್ರೆಶ್ ಆಗಿ ನಿಮ್ ಜೊತೆ ಮಾತಾಡೋಣ ಅಂತ ಅನ್ಕೊಂಡೆ. Because ಇನ್ನೂ ಮಮ್ಮಿ ಜೊತೆನೂ ಮಾತಾಡ್ಸಿಲ್ಲ ನಿಮ್ನ, ನಮ್ ಕಾಕು ಜೊತೆನೂ ಮಾತಾಡ್ಸಿಲ್ಲ. ಬಂದ್ಮೇಲೆ ಆ, ಒಂಥರ ಖುಷಿ ಆತ್ರಿ. ಆ, ಸಾನ್ವಿ ಹರ್ಷು ಕೂಡ ಮಸ್ತ್ ಆಟ ಆಡಾತರು. ಅವ್ರು ಕೂಡ ಕೆಳಗಡೆ ಆ, ಆಟ ಆಡ್ಸತ್ತೀನಿ, ನಾನು ಮ್ಯಾಲೆ ಫುಲ್ ಫ್ರೆಶ್ ಆಗಿ ಆ, ನಿಮ್ ಜೊತೆ ಮಾತಾಡ್ಬೇಕಂತ ಬಂದೀನಿ. ಫುಲ್ ಖುಷಿ ಆಗೈತ್ರಿ ಮಮ್ಮಿ ಮನಿಗ್ ಬಂದೀನಿ ಅಂತ. ಆಕ್ಚುಲಿ ಮಮ್ಮಿನ ಮತ್ ಕಾಕುನ್ ಕೂಡ ಮಾತಾಡ್ಸ್ತೀನಿ ರೀ. ಸೊ ಚಲೋ, let's go. Evening ಒಂದ್ ಸ್ವಲ್ಪ ಟೀ ಕಾಫಿ ಅದು ಎಲ್ಲ ಕುಡ್ಕೊಂಡ ನಿಮ್ ಜೊತೆ ಆದಷ್ಟನ್ನ ಶೇರ್ ಮಾಡ್ತೀನಿ. ಸೊ ಇವಾಗ ಮಮ್ಮಿನ ಮತ್ತೆ ಕಾಕುನ್ ಮಾತಾಡ್ಸೋಣ ನಡೀರಿ. ಸೊ ಗೈಸ್, ನೋಡ್ರಿಲ್ಲ, ಜೇಮಿ ಡಬ್ಬಿ ತೋರ್ಸಾತಳು. ಆಕ್ಚುಲಿ ನಾ ಹೇಳಿದ್ದಲ್ಲ ನಿಮಗ ಜೇಮಿ ಜೊತೆ ಮಾತಾಡ್ತೀನಿ ಅಂತ. ನಾ ಹಿಂಗನ ವ್ಲಾಗ್ ಒಳಗೆ ಹಾಕಾಕಿದ್ದೀನಿ, ಯಾವ್ದು ತರದ ಎಡಿಟ್ ಮಾಡಂಗಿಲ್ಲ. ಸೊ ಜೇಮಿ, ಹೆಂಗದಿರಿ
ನಾವ್ ಆರಾಮಿದೇವ್ರಿ.
ನೀವೆಲ್ಲರೂ? ಹಾ.
ಹಿಂಗ ಮಾಡ್ಕೊಂಡ
ಹಾ
ನಂಗೂ ಬೇಕು.
ಹಾ ಒಳಗಿನ್ ತಗೋ ನೋಡ.
ಕೊಡ್.
ಹಾ ಏನ ಏನ್ ಜೇಮಿನೋ ಬಾಯಾಡ್ಸತವ.
ನನ್ ಕೊಡ್.
ಮಗಳು ಬರ್ತಾಳತ್ತ ಮುಂಜಾನೆ ಚೋಡ ಹಚ್ಚಾಳ್ರಿ, ತಾನ ತಿನ್ನತಾಳು, ಚಾ ಕುಡಿಯತಾಳು. ಹೆಂಗದಿರಿ ಜೇಮಿ, ಆರಾಮದಿರಿ? ಹೇ ಮಾತಾಡ್ಲಾ, ಅದ್ಕ್ಯಾಕ ಅನ್ಸತಿ?
ನಾವು ಆರಾಮದೀವು.
ನೀವೆಲ್ಲರೂ ಹೆಂಗದಿರಿ ಕೇಳ್ರಿ.
ಚಾ ಕುಡಿಯಾಕ್ತೇವು, ಚುನ್ಮುರ್ ತಿನ್ನಾಕ್ತೇವು. ನೀವೆಲ್ಲ ಹೆಂಗದಿರಿ?
ಇಲ್ಲ ಮಮ್ಮಿ, ಹಾ ನಾವೆಲ್ಲರೂ ಆರಾಮದೀವಿ.
ಆರಾಮದಿರಿ? ಆರಾಮದಿ.
ಮಮ್ಮಿ ಹಾಯ್ ಹೇಳ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ನಮ್ಮ ಮಮ್ಮಿ ನಮ್ಮ ಕಾಕುನ್ ಜೊತೆ ಮಾತಾಡ್ಸಿರಿ, ಎಲ್ಲಾರು ಅಂತೀರಿ ನಿಮ್ಮ ಮಮ್ಮಿ ಕಾಕುನ್ ತೋರ್ಸ್ರಿ ಅಂತ. ಸೊ ಹಂಗಾಗಿ ಅವ್ರನ್ನ ತೋರ್ಸಿನಿ. ಹಾ
ಹಂಗ್ ತೋರ್ಸಿದ.
Mommy, blue color t-shirt ಕೊಡ್.
ಹಾ
Blue color t-shirt pant.
ಯಾವ ಬ್ಲೂ ಕಲರ್ ನಾವು ಮನೆ ತಗೊಂಡ್ ಬಂದಿದ್ದೆ, ಅಲ್ಲಿ ಒಳಗೆ ಒಗ್ಯಾಕೈತದ.
ನಂಗೆ ಬೇಕು.
ನನ್ನ ನೈಟ್ ಡ್ರೆಸ್ ನೋಡಿ, ನಮ್ಮ ಸಾನು ಕೂಡ ನೈಟ್ ಡ್ರೆಸ್ ಬೇಡತ್ತಾವ ಈಗ. ಸೊ ತಡಿ ಒಂದ್ ಹೇಳ.
ನಾ ಸೀರೆ ಉಟ್ಕೋತನು ಲಾಕ್ ಮಾಡಕ್ಕೆ.
ಹಾ ಎಸ್, ಅದು ಬಂದಿದ್ದನ. ಸುಮ್ಮ ಸುಮ್ಮನ. ಸೊ ಗೈಸ್, ಮಮ್ಮಿ ಬಂದಾಳ್ರಿ, ಮಮ್ಮಿ ಜೊತೆ ಮಾತಾಡ್ಸ್ರಿ ಅಂತ ಹೇಳತ್ತೀವಿ. ಅವ್ರು ಇಬ್ರು ಕ್ಯಾಮ್ರಾ ಮುಂದೆ ಬಂದ್ರೆ ಯಾಕೋ ಸುಮ್ಮ ಹಾಕ್ತಾರೆ, ಏನ್ ಗೊತ್ತಿಲ್ಲ. ಸೊ ಮಮ್ಮಿ, ಮಗಳು ಬಂದಾಗ ಖುಷಿ ಆಗೈತಿ, ಮಗಳ ಮೊಮ್ಮಕ್ಕಳು ಎಲ್ಲರೂ ಬಂದಾರ, ಖುಷಿ ಆಗೈತಿ ನೋಡ್ರಿ.
ಹ್ಮ್ ಮಗಳು ಬಂದ್ರ ಖುಷಿ ಆಗೈತ್ರಲ್ಲ. ಮೊಮ್ಮಕ್ಳು ಎಲ್ಲಾರು ಬಂದಾರ್ರಿ.
ಹೆಂಗ್ ಚಾ ಕುಡಿಯತ್ತಾಳ ಮಸ್ತ್.
ನಾವು ಮಾತ್ರ ಗೌನ್ ಹಾಕೊಂಡಿವ್ರಿ, ಚುನ್ಮುರ್ ತಿನ್ನಾತೀವ್ರಿ.
ಸೊ ಖುಷಿ ಆಗೈತಿ ಮಮ್ಮಿ.
ಮಸ್ತ್ ಆಗೈತಿ.
ನಮ್ ಜೇಮಿ ಕಡೆ ಬರ್ತೀನಿ. ಕೆಳಗೆ ಎಲ್ಲಿ ಬಾಂಡೆ ಒಳಗೆ ಕೂತಾಳ ಆಕಿ.
ಹ್ಮ್ ಹೇಳ್ರಿ.
ಏನ್ ಮಗಳು ಬಂದಾಗ ಖುಷಿ ಆಗೈತಿ?
ಏನ್ ಬನಗಂಟ ಖುಷಿ ಆಗೈತ್ರಿ.
ಆಗೈತಿ. ಮುಂಜಾನೆ ಹೆಂಗಾದ್ರು ಎಷ್ಟ್ ಚೋಡ ಹಚ್ಚಾದ್ರು ಖುಷಿ ಆಗೈತೆ ಅನ್ಬೇಕು.
ಹ್ಮ್ ಚೋಡ ಚೋಡ
ನಗಾ ನಗಾತ ನೋಡ್ರಿ ಹೆಂಗ.
ಚೋಡ
ಓನವ
ಚೋಡ ಹಚ್ಚೇವ್ರಿ.
ಮಮ್ಮಿ ಯಾವಾಗ ಬರ್ತಾರ ಅಶು ಮಾಮ?
ಏನ್ ಮಗಳು ಬಂದಾಳ, ಅಡ್ಗೆ ಮಾಡೇವ್ರಿ.
ಯಾವಾಗ ಬರ್ತಾನ ಅಶು ಮಾಮ?
ಅಕ್ಷು ಮಾಮ ಈಗ ಬರ್ತಾ
ಚೋಡ.
ನೋಡ್ರಿ. ಸೊ ಗೈಸ್, ಸಾನ್ವಿಗ ಮೆಹಂದಿ ತೆಗಿಬೇಕಂತ್ರಿ, ಹಾಗಾಗಿ ಮೆಹಂದಿ ತೆಗಿತೀನಿ. ಆ್ಯಕ್ಚುಲಿ ನಮ್ಮ ಅಣ್ಣ ಕೂಡ ಬಂದ್ ನೋಡ್ರಿ, ನಮ್ಮ ತಮ್ಮ ಒಬ್ಬ ಬಂದಾನು. ಆ ಏನಾತು?
ತಡ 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 ತಡ.
ಯಾರು ಬಂದಾರು? ಹರ್ಷ ಯಾರು ಬಂದಾರು?
ಹರ್ಷ ಮಾಮ.
ಅಕ್ಷುಮಾವ ಬಂದಾನ?
ತಡ ತಡ ಬಂದಾನ.
ಖರೆ ಖರೆ ಬಂದ.
ಸೊ ಗೈಸ್, ನನ್ನ ತವ್ರ ಮನೆ ವ್ಲಾಗ್ ನಿಮಗೆ ಇಷ್ಟ ಆಗೈತನ ಅನ್ಕೋತೀನಿ. ಸೊ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ನಿಮಗೆ ಇಷ್ಟ ಆಗೈತಂದ್ರೆ ಒಂದು ಪುಟ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋದನ್ನ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ಇನ್ನೊಂದು ಮುಗ್ದೊಂದು ವ್ಲಾಗ್ ಒಳಗೆ. ಅಲ್ಲಿವರೆಗೂ ಬಾಯ್.